ಇನ್ನೊಬ್ಬರಿಗೆ ಮಾರಿ ಬಂದ ಮಕ್ಕಳು ಇವರು.
ಏ ಹೌದು, ಮತ್ ಸುಳ್ಳಲ್ಲ, ಕರೆ ಮಾತ್ರ ಮಾತು.
ಗುಡಿಯಾನ ನಿವಾಜ ತುಡಗ ಮಾಡಿದ ಮಕ್ಕಳು ಇವರು.
ಹಾ, ಗುಡಿಯಾಗಿ ನೀವಾರಿ ಬಿಟ್ಟಿದ್ದಾರೆ.
ಯಾಕಪ್ಪ ಅಂತ ಕೇಳ, ಸತ್ಯ ಹರಿಶ್ಚಂದ್ರ ತನ್ನ ಹೆಂಡತಿನ ತನ್ನ ಮಕ್ಕಳು ಮಾರ್ಯಾನ.
ಹಾ, ಹೌದ್ ಹೌದಲ್ರಿಪ್ಪ, ಬೇಕಲ್ರಿ.
ಎದರ ಸಂಬಂಧ ಮಾರ್ಯಾನು ಬೇಕಲ್ಲ? ಹಿರಿಯರ್ ಹೆಂಗದ್ರಿ ಅಪ್ಪ?
ದೊಡ್ಡ ಮಾತು
ಒಟ್ಟ ಇವತ್ತು ನಮ್ಮಲ್ಲಿ ಪತಿವ್ರತ ಧರ್ಮ ಉಳ್ದೈತಿ. ನಮ್ಮ ಹೆಣ್ಣು ಹೆಚ್ಚುತ್ತ ನಾವ್ ಹೇಳಿ ತೋರಿಸ್ತೀನ. ಒಟ್ಟ ನಮ್ಮ ಒಬ್ಬಕ್ಕಿಲ್ಲ ಅಂದ್ಮೇಲೆ ಇವತ್ತು 1000 ಮಂದಿಗೆ ಹೆಚ್ಚತ್ ನಾ ಮಾಡಿ ತೋರಿಸ್ತದ.
ಪಕ್ಕ ಹೌದು. ಹೌದು,
ಒಟ್ಟ ನಿಮ್ಮ ಅಪ್ಪ ಇದ್ರಾಗ ಹೆಚ್ಚೈತಿ ಅಂದ್ರೆ ಇವತ್ತು ಗುಲಾಲ ಐತಿ, ನಾನ ಕಳಿಸ್ತೀನಿ.
ಹೌದಲ್ರಿಪ್ಪ.
ಹೆಂಗೈತಿ ಮಾಸ್ತರ?
ಹೌದ್ರಿ,
ನೀಗಿತ್ತಿತ್ತು ಹಿಡಿದ ಕುಸ್ತಿ ಕುಸ್ತಿ ಹಿಡಿದ್ರ ಬ್ಯಾರೆ ಐತಿ ಅವರ.
ಬಾರದೆ. ಹಾ, ಏನಂದ್ರಿಪ್ಪ?
ಅದಕ್ಕೆ ಯಾಕಂತ ಕೇಳ್ರ, ಗಜ್ಜಿಗೊಂದು ನಾವು ನಾ ಸೋಲ್ ನನ್ನ ಮಕ್ಕಳ್ರ್ಯಾ, ತುಡುಗ ನನ್ನ ಮಕ್ಕಳ್ರ್ಯಾ, ಮಾಡ್ಕೊಂಡು ಹೆಂಡತಿನ ಮಾರಿ ಬಂದ ಮಕ್ಕಳು ನೀವು.
ಹಾ, ಅಕ್ಕ 10 ಸಲ ಮಕ್ಕಳ
ಏ ಮಕ್ಕಳ್ರ, ನನಗೆ ಗೊತ್ತಿದ್ದ ನಾವಂಗಿಲ್ಲ, ಇರ್ಲಿ.
ನೀವು ಅದ್ರ ಮತ್ತೆ ತಿಳ್ಕೊಬೇಡ್ರಿ, ಬ್ಯಾರೆ ಐತೆ ತೆಗದ ಹಂಗ್ರಿಪ್ಪ.
ಹಾ, ಯಾಕಪ್ಪ ಅಂತ ಕೇಳ, ನಮ್ಮ ಪಾರ್ವತ ದೇವಿಗೆ ಪಗಡಿ ಆಟದಾಗ ನಿಮ್ಮ ಅಪ್ಪ ಸೋತಾನ, ಅದಕ್ಕ ಸೋಲ್ ನನ್ನ ಮಕ್ಕಳ್ರಿ ಆತನ್ನ
ಹೌದ್, ಹಾ, ಅದಕ್ಕಾಗಿ ಇದು ಬಂದದ ಜಾಗದ.
ಮಾಡ್ಕೊಂಡು ಹೆಂಡತಿನ ಮಾರ್ಯಾರ, ಅದಕ್ಕ ಮಾರ್ಕೊಂಡ್ ತಿನ್ನುವ ಮಕ್ಕಳ್ರಿ ಅಂತನ್ನ, ತುಡುಗ ನನ್ನ ಮಕ್ಕಳ್ರಿ ಅಂತನ.
ಹಾ, ಹೌದು, ಮತ್ತ ಅದ್ರ ಏನು ಅಡ್ಡಿಲ್ಲ ಹಂಗ ಐತಲ್ಲ. ಹೌದು ಹೌದು, ಇರ್ಲಿ.
ಇರ್ಲಿ. ಅದಕ್ಕೆ ಯಾಕಂತ ಕೇಳಿದ್ರೆ ಬಾಳ ಮಾತಾಡೋದು ಬೇಡ.
ಹೌದಲ್ರಿಪ್ಪ.
ಮಾಸ್ತರ್ ಹೇಳ್ತಾರ ಅವರು, ಯಾನ್ ಹೇಳ್ತಾರಪ್ಪ ಅಂತ ಕೇಳ, ಏ ಸತ್ಯವಾದ ಸಾವಿತ್ಯದ ಅವ್ರದ ಇವ್ರದ ಏನಾರ ಹೇಗಂದ್ರ ಏನು ಕಪಾಯಿಗೆ ಕೊಡ್ತಾನಂತ ಮಾಸ್ತರ್.
ಏನಂದ್ರಿಪ್ಪ? ಹಾ ಹಾ, ಗೊತ್ತಾಗೈತೆ ಅವ್ರಿಗೆ ಮತ್ತೆ.
ಯಾಕಂತ ಕೇಳ, ನಾ ಅತ್ತೇಳಿ ಬರಾಕ್ ಹೋಗ್ಬೇಡ.
ಹಾ,
ಹಳ್ಳೂರು ಸಿದ್ದು ಮಾಸ್ತರ್ ನಾ ಅತ್ತ ಯಾವ ಮ್ಯಾರಿಗೂ ಅಂದಿಲ್ಲ, ಅನ್ನೋದು ಇಲ್ಲ.
ಹೌದ್, ಯಾವ
ನಾನು ನನ್ನಲ್ಲಿ ಅಹಂಕಾರ ಇಲ್ಲ.
ಇಲ್ಲ
ಭಂಡಾರ ನಂಬಿದವರು ಬಹಳ ಬಂಗಾರ ಕಟ್ಟಿ.
ಹೌದ್
ನನ್ನ ಪಾಳಿಗೆ ಇವತ್ತ ಬಂಗಾರ ಅಂದ್ರ ಬಂಗಾರ ಹತ್ತಿದಾನೆ.
ಹೌದು ಹೌದು.
ನಮ್ ಎಲ್ಲರ ಬಾಳ ಬಂಗಾರ ಕಟ್ಟಿ.
ಹಾ,
ನಾ ಅತ್ತಿ ಯಾವಾಗ್ಲೂ ಅಂದಿಲ್ಲ, ಹನುಮಂತ ಮಾಸ್ತರ್ ಅನ್ನೋದು ಇಲ್ಲ. ಅದಕ್ಕ ನಾ ಅನ್ನುವಂತ ನಿನ್ನಲ್ಲಿ ಇತ್ತಂದ್ರ ಅದನ್ನ ಮೊದಲು ತೆಗೆದೋಗಿ, ಹಾ, ದೂರ ಇಟ್ಕೋ ಅದನ್ನ.
ಅನ್ನಂಗಿಲ್ಲ ಅನ್ನೋದಿಲ್ಲ. ಹಾ ಹಾ, ದೂರ ಉಟ್ಕೋಬೇಡ. ಹಾ, ಅದರ
ಅದಕ್ಕ ನಾನ್ ಯಾಕೆ ಹೋಗ್ಬ್ಯಾಡ್ರಿ? ನಾ ಅನ್ನುವಂತ ರಾವಣ ಸತ್ತು ಹೋಗ್ಯಾನ, ನಾ ಅನ್ನುವಂತ ನಿಮ್ಮ ಪರಮಾತ್ಮನ ನಾಶ ಆಗಿ ಹೋಗ್ಯಾನ.
ಎಷ್ಟೋ ಮಂದಿ ಮಣ್ಣು ಮಕ್ಕಳು ಹೋಗ್ಯಾರ ಹೋಗ್ಯಾರ,
ಇವತ್ತು ನಿಮ್ಮ ಗಂಡಸರೆಲ್ಲ ನಾನಾ ನಾನಾ ಅಂದವ್ರೆಲ್ಲ ಯಾರು ಉಳಿದಿಲ್ಲ, ಒಟ್ಟ ಅಳಗಾಲ ಆಗ್ಯಾರಿ.
ಹಿಂಗಾಗೆ ಹೋಗ್ಯಾರ ಅವ್ರ ಪರಾರಿಗೆ. ಹೌದು ಹೌದು,
ನಾನ್ ಯಾಕೆ ಹೋಗ್ಬ್ಯಾಡ್ರಿ ನಾ ತಂದ್ರಿ ನಿಮ್ಮ ತಲೆ ಮ್ಯಾಲ ನರಕ್ ಹಿಂಗ ಬರ್ತದ.
ಅನ್ಯಾಯ ಆಗತ್ತೆ. ಹಾ, ಹೌದಲ್ರಿಪ್ಪ.
ಅದಕ್ಕೆ ಯಾಕಪ್ಪ ಅಂತ ಕೇಳ, ಇವತ್ತು ನಮ್ಮ ಅವ್ವಗಳ ಪವಾಡ ಏನೇನ ಮಾಡ್ಯಾರ ನಾ ಹೇಳ್ತಾನ ಕೇಳ.
ಏನಂದ್ರಿಪ್ಪ? ಹಾ,
ಇವತ್ತ ಸತ್ಯವಾದ ಸಾವಿತ್ರಿ ಸತ್ತ ಗಂಡನ ಪ್ರಾಣವನ್ನ ಬದುಕಿಸಿ ಜಗತ್ತಿನಾಗ ಕೀರ್ತಿ ಉಳಿಸ್ಯಾಳ.
ಹೌದ್ ಹೌದಾ.
ಇವತ್ತು ಜಗತ್ತಿನಾಗ ನಮ್ಮ ಅವ್ವನ ಹೆಸರು ಉಳಿದೈತಿ.
ಹಾ,
ಹಂಗ ನಿಮ್ಮ ಅಪ್ಪಗಳದ್ದು ಯಾರ್ದು ಉಳಿತೋ ಹೆಸರ?
ಅಂತ ವರ್ಣನೆ ಮಾಡ್ರಿ, ಸುಳ್ಳು ಹೇಳಕ್ ಹೋಗ್ಬೇಡ್ರಿ.
ಒಂದರೆ ಹೇಳ್ಬೇಕಲ್ಲ. ಯಾರಪ್ಪ ಅಂತ ಕೇಳಿದ್ರ, ಸೈರ ಅನ್ನುವಂತ ದೇವಿ ಗಂಡಗ ಕುಷ್ಠರೋಗತ್ತಿತ್ತ.
ಹಾ ಹಾ, ಹೌದ್.
ಅಂತ ಕುಷ್ಠರೋಗತ್ತಿರ್ತಕ್ಕಂಥ ಗಂಡ ವಿಚಾರ ಮಾಡ್ತಾನ, ನಾವ್ ವೇಸಿಯರ ಮನಿಗೆ ಹೋಗ್ಬೇಕು, ಇವತ್ತು ಸೂಳಿಯರ ಸಂಘ ಮಾಡ್ಬೇಕಂತೇಳಿ ಇವ್ರ ಅಪ್ಪ ವಿಚಾರ ಮಾಡ್ತಾನ.
ಏನಂತ್ರಿಪ್ಪ? ಹಾ, ಹೌದ್ರಿ.
ಅವಾಗ ನಮ್ಮ ಅವ್ವನ ಮುಂದೆ ಹೇಳಿತ್, ನಮ್ಮ ಅವ್ವ ಆದ್ರ ಆತ ತಿಳ್ಕೊಂಡ ವೇಸಿಯರ ಮನಿಗೆ 4 ದಿವಸ ಗಂಟ್ಲೆ ನಮ್ಮ ಅವ್ವ ದಗದ ಮಾಡ್ತಾಳ.
ಹಾ, ಹೌದ್.
ಅವಾಗ ವೇಸಿಯನ ಮಗಳು ಹೇಳ್ತಾಳ, ನಮ್ಮವ್ವ ನನ್ನ ಗಂಡಗರ ಕುಷ್ಠರೋಗ ಹತ್ತೈತ,
ಏನಂತ್ರಿಪ್ಪ?
ಹಾ ಹಾ
ಇವತ್ತು ಎಲ್ಲಾದ್ರೂ ರೋಗ ನಿವಾರಣೆ ಆಗೋತು, ನನ್ನ ಗಂಡನ ಆಶಯವನ್ನು ತೀರಿಸಬೇಕಾಗೈತಿ.
ಹಾ ಹಾ
ನಿನ್ನ ಬಳಿ ಬರ್ತಾನ ನನ್ನ ಗಂಡ, ಅವನ ಆಸೆ ತೀರಿಸಂದ ಕಾಲಕ್ಕ.
ಹಾ ಹಾ ಹಾ
ಆದ್ರ ಆತು ನಾಳೆ ನನ್ನ ರಾಜ್ಯದಲ್ಲಿ ಇರ್ತಕ್ಕಂಥ ಮಂತ್ರಿಗಳನ್ನು ಹೊರಗಾಕ್ತಾನ, ನಿನ್ನ ಗಂಡನ ಕರ್ಕೊಂಡು ಬಾ, ಆಶೆಯನ್ನ ತೀರಿಸ್ತಾನ ಅಂತೇಳಿ ಸೈರಾದೇವಿಗೆ ಆ ವೇಷಿ ಮಗಳು ಹೇಳ್ತಾಳ.
ಹೌದಲ್ರಿಪ್ಪ.
ಅವಾಗ ಸೈರಾದೇವಿ ಮುಂಜಾನೆ ಕರ್ಕೊಂಡು ಬರುವಂತ ಗಂಡನ ಸಾಯಂಕಾಲ ಕರ್ಕೊಂಡ್ ಬರ್ತಿರ್ತಾಳು.
ಹೌದ್.
ಅವಾಗ ಋಷಿ ಮುನಿ ತಪಸ್ಸು ಮಾಡತ್ತಿರ್ತಾನ. ಆ ಋಷಿ ಮುನಿ ತಪಸ್ಸು ಮಾಡಿರ್ತಕ್ಕಂಥ ತಪಸ್ಸಿಗ ಆ ಗಂಡನ ಕಾಲ್ ತೊಡಗ್ತದ.
ಹಾ ಹೌದೌದು
ತೊಡಕಿದ ಕಾಲ್ ಋಷಿ ಮುನಿ ಶಾಪ ಕೊಡ್ತಾನ.
ಹೌದೌದು.
ಯಾವಾಗ ನನ್ನ ಇವತ್ತು ತಪಸ್ಸಿಗೆ ಭಂಗ ಮಾಡಿದೆ ಅಂದ ಮೇಲತ್ತ ಒಟ್ಟ ನಿನ್ನ ಗಂಡ ಸೂರ್ಯ ಉದಯ ಆಗುವ ಸಾಯಿಲ್ ಅಂತೇಳಿ ಶಾಪ ಕೊಡ್ತಾನ.
ಹಾ ಹೌದ್ ಹೌದೌದು.
ಅವಾಗ ನಮ್ಮ ಸೈರಾದೇವಿ ನನ್ನ ಗಂಡ ಸಾಯಿಬಾರ್ದ, ನನ್ನ ಗಂಡ ಬಾಳ ಬದುಕಬೇಕಾಗೈತೆ ಅಂತೇಳಿ ಉದಯಿಸುವಂತ ಸೂರ್ಯನ 3 ದಿವಸ 4 ದಿವಸ ತಿರ್ಬ್ಯಾಡ.
ಹಾ ಹೌದ್. ಹಾ ಹೊಟ್ಟೆ ಬಿಟ್ಟಿಲ್ಲ ಹಾಗ ಮತ್ತೆ ತರಿ ಹಾಕ್ಯಾಳ ಮಾವ.
ಮುಂದಿನ ಪಳಕ್ ನೀವೇನ್ ತರ್ತೀರಿ
ನಿಮ್ಮಂತ ಯಾವ ತರ ಸೂರ್ಯನ ಹೇಳ ಮತ್ತ.
ಹೇಳ್ರಿ? ಒಟ್ಟ ನಮ್ಮ ಹುಡುಗಿನ ಹತ್ತ ತರ್ಬ್ರಿ ನೀವು, ನಾನು ಬೇಡ, ನನಗ ಮಾಸ್ತರ್ ಐತಿ.
ಹಾ ಹಾ ಹೌದ್ ಹೌದು ಹೌದು
ಒಟ್ಟ ನಮ್ಮ ಹುಡುಗಿನ ಹತ್ತ ತರ್ಬ್ರಿ ನೀವು. ಅದಕ್ಕೆ ಯಾಕತ್ ಕೇಳ, ಅಲ್ಲಿ ಹಿಮ್ಯಾದ ಒಬ್ಬ ನಾವು ಕಲಾರ್ ಕೊಪ್ಪ.
ಹೌದೌದು.
ಏಯ್ ಬುದ್ಧಿ, ನಾ ಅಂದ ಅಂದಿತ್ತಿಕೋ ಎಲ್ಲ ಮೂಡ್ಲಿ ತಂದಾನಂತ ಹೇಳ್ತಾನ.
ಹಾ ಹೌದು. ಅದ್ರ ಸುದ್ದಿ ಬೇರೆ ಆಯ್ತು ಮತ್ತ.
ಬೇರೆ ಐತಿ.
ಹಾ ಹಾ ನಾನು ಬೇಡ,
ನಾ ಆಗ ಏನಿಲ್ಲ, ನಾ ಅಂದ್ರ ಕಲಾರ್ ಕೊಪ್ಪ ಅಲ್ಲಿ ಸಂಪತ್ತಲ್ಲಿ ಬೇರೆ ಐತಿ.
ಮುಂದಿನ ಹಂಗ ಬದುಕು ವ್ಯವಸ್ಥೆ ಮಾಡ್ರಿ.
ಯಾಕಪ್ಪ ಅಂತ ಕೇಳ, ಆಚೆ ಕಡೆ ಮ್ಯಾಲಾಗಿನ ಬಣ ಮಾತಾಡ್ತಿದ್ದ ಅವ್ನು ನನಗ್ ಬಳತ್ ಗೊತ್ತಾಗಿತ್ತು, ಅದಕ್ಕ ಮಾತಾಡಿಲ್ಲ ಅವ.
ಹೌದು ಹೌದು ಹೌದು
ಅದಕ್ಕೆ ನೀ ಎಷ್ಟ್ ಮಾತಾಡ್ಬೇಕಲ್ಲ ಅಟ್ಟ ಮಾತಾಡ್ಬೇಕು.
ಹೌದಲ್ರಿಪ್ಪ.
ಏನಾರ ಮಾತಾಡಿದ್ ಯಾವಾರ ಬೇರೆ.
ಹಾ
ಅದಕ್ಕೆ ಇರ್ಲಿ ತಮ್ಮ, ನೇರವಾಗಿ ವಿಷಯಕ್ಕೆ ಬರೋನು.
ಹೌದಲ್ರಿಪ್ಪ.
ಅದಕ್ಕೆ ಸೂರ್ಯ ಚಂದಿರ ಆಕಾಶ ಭೂಮಿ ಗ್ರಹ ನಕ್ಷತ್ರ ಇರ್ತಕ್ಕಂಥ ಟೈಮ್ದಾಗ ನಮ್ಮ ದೇವಿ ಅದಾಳ, ಪ್ರಕೃತ ದೇವಿ ಅದಾಳ.
ಏನಾಗೈತ್ರಿಪ್ಪ? ಹಾ ಪಕ್ಕ. ಹಾ
ಇವತ್ತು ಅವಳಿಂದ ಜಗತ್ತು ಸೃಷ್ಟಿ ಆಗತ್ತೆ.
ಹೌದ್.
ಇವತ್ತು ನಮ್ಮ ಅವ್ರ ತಾಯಿ ಸೃಷ್ಟಿ ಮಾಡಿರ್ತಕ್ಕಂಥ ಜಗತ್ತು ಉಳ್ದದ.
ಹಾ
ಹಂಗ ಇವರು ನಾಮವನ್ನ ಇಟ್ಕೊಂಡ್ರತ್ತಮ್ಮ.
ಹೌದಲ್ರಿಪ್ಪ.
ರಾಮನ ಹೆಂಗ ಇಟ್ಟು ಗೊತ್ತೈತನ ಅವರು?
ಹೆಂಗ್ರಿ ಸರ್?
ಕಾಲ ನಮಕವಾಗಿರ್ತಕ್ಕಂಥ ಪರಮಾತ್ಮನ ನಾಮಸ್ಮರಣೆ ಮಾಡ್ರಿ ಅವರು.
ಹೌದ್ರಿಪ್ಪ.
ಏನತ್ತ?
ಏನಂದ್ರಿಪ್ಪ?
ಕಾಲ ನಮಕ ಪರಮಾತ್ಮನ ವಿಷಯವನ್ನು ಇಟ್ಟಾರ.
ಹಾ
ನಿಮ್ಮ ಕಾಲ ನಮಕ ಪರಮಾತ್ಮ ಹುಟ್ಟಿಸಿರ್ತಕ್ಕಂಥ ಸೃಷ್ಟಿ ಅಲ್ಲ, ಐಕ್ಯ ಮತ್ತೆ ಒಂದೈತಿ.
ಹೌದಾ? ಹಾ
ಅಂದ್ರೆ ಏನಾಯ್ತು, ಇವ್ರ ಬ್ಯಾಟ್ರಿ ಸ್ವಿಚ್ ಆಫ್ ಆತ.
ಸ್ವಿಚ್ ಆಫ್ ಡೌನ್ ಆತ್ರಿ.
ಅಲ್ಲಿ ನಮ್ಮ ಮಹಾಲಕ್ಷ್ಮಿ ಅನುಗ್ರಹದಿಂದ ಅಲ್ಲಿ ಬ್ರಹ್ಮಾಂಡ ಹುಟ್ಟೈತಿ. ಇವತ್ತು ಪೂಜೆ ಪ್ರತಿನಿತ್ಯ ನಮ್ಮ ಅವ್ವದಿಂದ ಪೂಜೆ ಆಗೈತಿ.
ಹೌದಾ?
ನೀವು ಹುಟ್ಟಿಸಿರ್ತಕ್ಕಂಥ ಕಾಲ ಮಕ್ಕ ಪರಮಾತ್ಮನ ಸೃಷ್ಟಿ ಎಲ್ಲ ಐಕ್ಯ ಮಂತ್ಯ ಒಂದೈತಿ.
ಅಲ್ಲಿ ಕಲಾಸ ಆಗೈತೆ ಅದು.
ಹಾ, ಮುಂದಿನ ಪಳಕಿಂದ ಬಿಡುದು ಬ್ಯಾರೆ ತಗೊಂಬರ್ರಿ ಹೇಳ್ತಾರ ಭಾಷೆ ಏನಾರ್ದಾರ.
ಹಾ ಹೇಳ್ತಾರ. ಹಾ ಹಾ
ಅದಕ್ಕೆ ಗುರುಗಳ ಯಾಕಂತ ಕೇಳ, ನಿಮ್ಮಷ್ಟೇ ನಾವೇನ್ ದೊಡ್ಡವರಲ್ಲ, ಚಿಕ್ಕ ಮೇಳದವ್ರು ಚಿಕ್ಕ ಕಲಾವಿದರಲ್ಲ.
ಅಲ್ಲ. ಹೌದಾ?
ಒಟ್ಟ ನಾ ಹತ್ತು ಬಂದೆ ಅಂದ್ರೆ ಒಟ್ಟ ಬಿಡುದಿಲ್ಲ ನೀವು,
ಹಾ ನಾ ತಾವ್ ಅನ್ನಂಗಿಲ್ಲ, ಬಂದವರು ಬಿಡಂಗಿಲ್ಲ.
ಬಿಡಂಗಿಲ್ಲ.
ಹೌದು ಹೌದು.
ಅದಕ್ಕೆ ನಮ್ಮ ಹೆಣ್ಣು ಮಕ್ಕಳಲ್ಲಿ ಪವಾಡಗಳು ಹಿಂಗ್ ಹುಟ್ಟ್ಯಾವು.
ಚೆನ್ನಾಗಿ ಬೇಯ್ತು ನಾವು.
ಸಣ್ಣಂಗೆ ಹೋಗುನು, ಬಾಳ ಏನ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದ್ರಪ್ಪ.
ನಾಲ್ಕು ನುಡಿ ಕ್ಯಾಲಿ ಅಂದ.
ಹಾ.